ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಸ್ವಾಮಿಯವರ ದೇವಸ್ಥಾನದ ದಿವ್ಯ ದರ್ಶನವನ್ನು ಅರ್ಪಣೆ ಮಾಡ್ತೀನಿ. ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ಈ ಒಂದು ದೇವಸ್ಥಾನ ಬಹಳ ಬಹಳ ಸುಂದರಮಯವಾಗಿದೆ, ಅದ್ಭುತವಾಗಿದೆ. ಈಗಾಗಲೇ ಇಲ್ಲಿ ಯಾವ ರೀತಿ ಬರಬೇಕಂತ ಒಂದು ವಿಡಿಯೋ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ಹಿಂಗೋಗಿ ಅಲ್ಲೋಗಿ ದೇವ್ರ ದರ್ಶನ ಮಾಡಿಕೊಂಡು ಈ ಈ ಕಡೆಯಿಂದ ಬರಬೇಕು. ನಮ್ಮ ಕಾವೇರಿ ನದಿ ಬಹಳ ಅದ್ಭುತವಾಗಿ ಕಾಣಿಸುತ್ತೆ. ವಿಶೇಷ ಏನಪ್ಪ ಅಂದರೆ ಇಲ್ಲೆಲ್ಲ ದಾನಿಗಳು ಅವರ ಒಂದು ಸೇವೆಗಳನ್ನು ಸಲ್ಲಿಸಿರ್ತಾರೆ. ಸೊ ಲೈನು ಹಾಕಿರ್ತಾರೆ. ಈ ಕ್ಷೇತ್ರದ ಏಳಿಗೆಗಾಗಿ ಅವರ ಒಂದು ಸೇವಾರ್ಥಗಳನ್ನು ಅರ್ಪಣೆ ಮಾಡಿದ್ದಾರೆ.
ಮಾಡಿ ಮಾಡಿ ಕೆಲಸ ಮಾಡುವ.
ಖಂಡಿತ ಸರ್, ಖಂಡಿತ.
ಬಂದು ಭೇಟಿ ಮಾಡ್ತೀನಿ ನಿಮ್ಮನ್ನ ಶ್ರೀಕಂಠು.
ಬನ್ನಿ ಬನ್ನಿ ಸರ್, ಬನ್ನಿ.
ಹ್ಞೂ
ಒಂದು ತಮ್ಮನ್ನ ಒಂದು ಗುರುತಿಸಿರ್ತೀವಿ, ನೋಡ್ಕೊಳ್ಳಿ.
ಗುರ್ಸಿ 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 ಗುರ್ಸಿ.
<laughs> ಸಂತೋಷ. ನಮ್ಮ ಪಿ ಜಿ ಪಾಳ್ಯದವರು ಅಣ್ಣವರು ಇವತ್ತು ಏನು ಸ್ವಾಮಿಯವರ ಸನ್ನಿಧಿ ಬಂದು ಹಾಗೆ ನಮ್ಮನ್ನು ಸಹ ನಮ್ಮ ಒಂದು ಪರಿಚಯವನ್ನು ಮಾಡ್ಕೊಂಡಿರ್ತಾರೆ.
ಹ್ಞೂ
ಭಾಳ ಸಂತೋಷ ಆಯಿತು ಅಣ್ಣವ್ರು ಸಿಕ್ಕಿದ್ದು. ಹಾಗೆ ಅಣ್ಣವರ ಒಂದು ಹೇಳಿಕೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಗಿರಿ ವನ ನದಿ ಮೂರು ಸೇರಿರ್ತಕ್ಕಂಥ ದೇವಸ್ಥಾನವೇ ಈ ಒಂದು ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿ ಅಂತ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾದ್ರು ಹೇಳಾಗಿರಿ ಹೇಳಿ ಗುರುಗಳೇ.
ಗಿರಿ, ವನ, ನದಿ ಈ ಮೂರೂ ಇರದ ಸೇರ್ತಕ್ಕಂಥ ಸ್ಥಳ ಪ್ರಸಿದ್ಧವಾದ ಸ್ಥಳ. ಜೊತೆಗೆ ಭ್ರಮರಾಂಬ ಮಲ್ಲಿಕಾರ್ಜುನ ಸಮೇತ ಈ ಒಂದು ಪವಿತ್ರ ಸ್ಥಳದಲ್ಲಿ ಮುಂದೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲೆಂದು ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭ ನುಡಿಗಳು. ಹಾಗಾಗಿ ಪರಮಾತ್ಮ ಜ್ಯೋತಿ ಸ್ವರೂಪ, ನಾವೆಲ್ಲ ಅವನ ಮಕ್ಕಳು. ಪರಮಾತ್ಮ ಬಂದಿದ್ದಾರೆ ಈ ಧರೆಗೆ, ಬಂದು ತೊಂಬತ್ತು ವರ್ಷ ಆಗಿದೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಹೀಗಾಗಿ ಪರಮಾತ್ಮನ ಮುಂದಿನ ದಿನಗಳಲ್ಲಿ ಪರಮಾತ್ಮ ಹೇಗಿದ್ದಾರೆ, ಪರಮಾತ್ಮ ಯಾರು ಅಂತ ತಿಳ್ಕೋಬೇಕು. ನಾನು ಯಾರು, ನನ್ನವ್ರು ಯಾರು, ನಾನೇನು ಮಾಡಬೇಕು, ನಾನು ಯಾರು ಅಂದರೆ ನಾನೊಂದು ಮೂಲತಃ ಆತ್ಮ.
ತಾಯಿ ಗರ್ಭದಲ್ಲಿ ಕಳಿಸಿರೋನೇ ಪರಮಾತ್ಮ. ಆತ್ಮ ಕಣ್ಣು ಕಾಣಲ್ಲ, ಪರಮಾತ್ಮನು ಜ್ಯೋತಿ ಸ್ವರೂಪ. ನಾವೆಲ್ಲ ಲಿಂಗರೂಪದಲ್ಲಿ ಪರಮಾತ್ಮನನ್ನು ಪೂಜೆ ಮಾಡ್ತಾ ಇದ್ದೀವಿ. ಆದರೆ ಪರಮಾತ್ಮ ಜ್ಯೋತಿ ಸ್ವರೂಪ. ಆ ಜ್ಯೋತಿ ಸ್ವರೂಪನನ್ನು ನೋಡಬೇಕಾದರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಸ್ವಯಂ ಪರಮಾತ್ಮನೇ ಸ್ಥಾಪನೆ ಮಾಡಿದ್ದಾರೆ. ಅದೊಂದು ಯೂನಿವರ್ಸಿಟಿ. ಯಾರು ಬ್ರಹ್ಮಕುಮಾರಿ ಬಂದು ಬ್ರಹ್ಮಕುಮಾರಿನ ಅರ್ಥ ಮಾಡ್ಕೊಂಡು ಫಾಲೋಅಪ್ ಮಾಡ್ತಾರೆ, ನೆಗ್ ನೆಕ್ಸ್ಟು ಪರಮಾತ್ಮ ಸತ್ಯುಗದಲ್ಲಿ ಜನ್ಮ ಕೊಡ್ತಾರೆ. Mount Abu Rajasthan head office, ಅಲ್ಲಿ ಪರಮಾತ್ಮ ಬಂದಿದ್ದಾರೆ. ಕಳೆದ ಸಾವಿರದ ಒಂಬೈನೂರ ಮೂವತ್ತಾರರಲ್ಲೇ ಬಂದಿದ್ದಾರೆ. ಕೆಲವರಿಗೆ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ನಾವು ಎಲ್ಲರಿಗೂ ಈ ಒಂದು ಶುಭ ಸಂದೇಶವನ್ನು ತಿಳಿಸುವ ಅಂಥೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಶ್ರೀಯುತರಾದ ಶ್ರೀಕಂಠ ಸ್ವಾಮಿಯವರು ನಮಗೆ ಈ ಸ್ಥಳದಲ್ಲಿ ಸಿಕ್ಕಿರೋದು ಆ ಪರಮಾತ್ಮನೇ ಕಳಿಸಿರ್ತಕ್ಕಂಥ ಒಂದು ಮುಖ್ಯವಾದ ಸಂದೇಶ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಆತ್ಮ ನಾವೆಲ್ಲ ಆತ್ಮಗಳು ಪರಮಾತ್ಮನ ಮಕ್ಕಳು, ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ. ಈ ಒಂದು ಸಂದೇಶವನ್ನು ಮುಂದೆ ತಿಳಿಸುವ ಈ ಹಾಗಾಗಿ ಪರಮಾತ್ಮನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಸುಖ ಶಾಂತಿ ನೆಮ್ಮದಿಯಿಂದ ನಾವೆಲ್ಲ ಬಾಳಬೇಕಾದ್ರೆ ಡೈಲಿ ಒನ್ ಅವರು ಪರಮಾತ್ಮನನ್ನು ನಾವು ಮೆಡಿಟೇಷನ್ ಮುಖಾಂತರ ನೆನಪು ಮಾಡಬೇಕು. ನಾವೆಲ್ಲ ಪೂಜೆ ಮಾಡ್ತಾ ಇದ್ದೀವಿ ಈಗ. A prayer is speak to God, but meditation God speak to you. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಬ ಪರಮಾತ್ಮನ ಇವರು ನಮ್ಮ ಮಹದೇಶ್ವರ ಬೆಟ್ಟದಿಂದ ಸನ್ನಿಧಿಯಿಂದ ಬಂದಿದ್ದಾರೆ ಅಂತ ಕೇಳಿದ್ರು. ಅದಲ್ಲದೆ ನಮ್ಮ ಭಾಗದ ಒಂದು ಪುಣ್ಯಾತ್ಮರು ಅವರು, ಅವರ ಮುಖಾಂತರ ನಾವು ಮಲೆ ಮಹದೇಶ್ವರ ಮಲೆಗೆ ಬಂದು ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಶುಭ ಸಂದೇಶವನ್ನು ಎಲ್ಲರಿಗೂ ತಿಳಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ಸ್ವಯಂ ಪರಮಾತ್ಮನನ್ನು, ಪ್ರಪಂಚಕ್ಕೆಲ್ಲ ಒಡೆಯನಾದ ಪರಮಾತ್ಮನನ್ನು, ಮೂರು ಲೋಕಕ್ಕೆ ಒಡೆಯನಾದ ತ್ರಿಲೋಕೇಶ್ವರರನ್ನು, ನಮ್ಮೆಲ್ಲರ ತಂದೆಯಾದ ಆ ಶಿವಪರಮಾತ್ಮನಿಗೆ ಶುಭ ನುಡಿಗಳನ್ನು ತಿಳಿಸಿ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಅದ್ಭುತ ಗುರುಗಳೇ, ಅದ್ಭುತ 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 ಗುರುಗಳೇ.
Thank you. God bless all Parivara groups.
ಇಲ್ಲೇ ಯಾವುದೋ ಒಂದು ಕಾರ್ಯಕ್ರಮ ಇತ್ತಮ್ಮ, ಅದಕ್ಕೋಸ್ಕರ ಬಂದ್ವಿ.
ನಿಮ್ಮ ಜೊತೆಲಿ ನಿಂತ್ಕೊಂಡು.
ನೋಡಿ, ಈ ಸ್ವಾಮಿಯವರ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿಯನ್ನು ಕುರಿತು ಇಲ್ಲಿ ನಮ್ಮ ಮಹಾದೇವಣ್ಣವರವ್ರೆ, ಸೊ ಅವರು ಇಲ್ಲಿನ ಸನ್ನಿಧಿಯನ್ನು ಕುರಿತು ಒಂದು ಎರಡು ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಹೇಳಿ ಹೇಳಿ ಗುರುಗಳೇ.
ಇಲ್ಲಿ ಮಾರನಪುರ ಕಟ್ಟಪುರ ಅಂತ ಐತೆ, ಕಟ್ಟಪುರ ಅಂತ ಐತೆ.
ಹ್ಞೂ ಮಾರನ್ಪುರ ಇತ್ತಾಗ ಬನ್ನಿ ಸಿ. ಹಾಂ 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 ಹಾಂ
ಹಸು ಮೇಯ್ಸಕ್ಕೆ ಬರ್ತಿರಲ್ಲ, ಒಂದು ಹಸು ಬಂದು ಇಲ್ಲಿ ಲಿಂಗದ ಮೇಲೆ ಹಾಲು ಕರಿತಿತ್ತು.
ಹಾಂ ಬಾಬಾ ಹಾಂ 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 ಹಾಂ
ಹಸುನ ಒಂದು ದಿವಸ ಹಿಂಬಾಲಿಸ್ಕೊಬಂದು ಹೆಂಗಾರ ಮಾಡಿ ಹಸುನ ಕಟ್ ಮಾಡಬೇಕು ಅಂದ್ಬಿಟ್ಟು ಬಂದು ಆ ಮಾರ ಕಟ್ಟ ಇಬ್ಬರು ಕತ್ತಿಗಳನ್ನು ಕತ್ತಿಗಳನ್ನು ತಡ್ಸ್ಕೊಬಂದು, ಹಾಂ ಆಗ ಹಸು ಏನು ಮಾಡ್ತೀವಿ ನೋಡ್ಬಿಟ್ಟು ಬೆದರ್ಬಿಟ್ಟು ಶಿವನ ತಲೆ ಮೇಲೆ ಕಾಲಿಟ್ಬಿಡ್ತು.
ಹಾಂ ಯಾರು? ಓ ಮಾರ್ಕೆಟ್. ಹಾಂ, ಕೊತ್ತಿಗಳು. ಓ ಹೋ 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 ಹಾಂ ಶಿವನ ತಲೆ ಮೇಲೆ. ಓ, ಅದಕ್ಕೆ ಕೆಳಗಡೆ ಲಿಂಗ ಕೆಳಗೆ.
ಎರಡು ಆ ಲಿಂಗಕ್ಕೆ ಪೂಜೆ ಮಾಡೋದು. ಎರಡು ಸಾವಿರದ ಅಡಿಯಿಂದ ಹುಟ್ಟಿರೋದು ಶಿವ.
ಅಬ್ಬಬ್ಬಬ್ಬ.
ಶಿವ.
ಹಾಂ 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 ಹಾಂ
ಆಗ ಗೋವು ಶಾಪ ಬಂದ್ಬಿಡುತ್ತೆ ನಿಮ್ಗೆ ಅಂದ್ಬಿಟ್ಟು ಶ ಪ್ರತ್ಯಕ್ಷನಾಗಿ ಶಿವ ಕ ಕಣ್ಣು ತೆಗೆದಾಕಂತೆ.
ಹಾಂ ಹಾಂ
ಬೆಳಗಾನೆ ಇಲ್ಲೇ ಕುಂತಿರಂತ, ಬೆಳಗ್ಗೆ ಎದ್ದೆ ಹಾಲು ಕುಡಿಬೇಕಲ್ಲ ಶಿವ.
ಹೌದು ಹೌದು.
ಆವಾಗ ಕಣ್ಣು ಕೊಟ್ಟು ಮತ್ತೆ ಮುಂಡ ಮಕ್ಕಳ ಒಂದು ಗುಡಿಯನ್ನು ಕಟ್ಟಿ ನನ್ನ ಪೂಜೆ ಮಾಡಿ ನಿಮ್ಗೆ ಅಮ್ಮ ಅಮಾವಾಸ್ಯೆಗೆ ಹಾಲು ತಂದು ಹಾಕಿ ನಿಮ್ಗೆ ಒಳ್ಳೇದು ಮಾಡ್ತೀನಿ ಅಂದ್ಬಿಟ್ಟು ಅದೊಂದು ಸುಮಾರು ಮಾಡಿದ್ರೆ ಅರ್ಜುನ ಒಂದು ದಿವಸ ವನವಾಸಕ್ಕೆ ಹೋಗಿದ್ದು.
ಹಾಂ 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 ಹೌದು ಹೌದು. ಹಾಂ ಹಾಂ ಹಾಂ
ಈ ಕಡೆ ಬರ್ತಾ ಇದ್ದಾಗ ಅಲ್ಲಿ ಹೋಗ್ತಿದ್ದ ನದಿನ ತಡೆದು ಅವೆರಡು ಬೆಟ್ಟದ ಮಧ್ಯೆ ನೋಡಿ ಅಲ್ಲಿ ಬಾಸ್ಕ ನೋಡಿ ಅಲ್ಲಿಗೆ ಬಂದು ಮುರಿದ ಮುರಿದ ತೊರೆ
ಹೌದು ಹಾಂ ಹಾಂ ಈ ನದಿನ ಓ ಹೌದು ಹೌದು. ಮುರಿದ ತೊರೆ, ಮುಡುಕು ತೊರೆ ಅಂತಾರೆ.
ತೊರೆ ಹಾಂ ಈ ಅದು ಈಗ ಬಂದ್ಬಿಡ್ತು. ಹಾಂ ಹಾಂ ಮುರಿದ ತೊರೆ.
ಈಗ ಬ ಮಾತು ಮಾತಾಡ್ತಿದ್ದೆ ಹಾಗಾಗಿ ಬಂದ್ಬಿಟ್ಟದೆ.
ಹಾಂ ಆವಾಗ ಮಲ್ಲಿಕಾರ್ಜುನ ಅಲ್ಲಿ ಕಾವೇರಿ ನದಿ ಸ್ನಾನ ಮಾಡಿ
ಹಾಂ, ಮುರಿದ ತೊರೆ. ಓ, ಈ ನದಿ ಮುರಿದೋಗಿರೋದಕ್ಕೆ ಮುರಿದ ತೊರೆ ಅಂತ ಕರೆಯೋದು.
ಹಾಂ ಅದಕ್ಕೆ ಒಂದಿಲ್ಲ ಒಂದು ದಿವಸ ಆಮೇಲೆ ಅರ್ಜುನ ಸ್ನಾನ ಮಾಡ್ಕೊಂಡು ಮಲ್ಲಿಕಾ ಪುಷ್ಪದಿಂದ ಅರ್ಚನೆ ಮಾಡಿದ್ರೆ ಮ ಅರ್ಜುನದ ಅರ್ಧ ಹೆಸರು, ಮಲ್ಯ ಮಲ ಮಲ್ಲೇಶನದ ಅರ್ಧ ಹೆಸರು, ಪುಷ್ಪದ ಅರ್ಧ ಹೆಸರು, ಮಲ್ಲಿಕಾ ಪುಷ್ಪದ ಅರ್ಧ ಹೆಸರು, ಮೂರು ಸೇರಿ ಮಲ್ಲಿಕಾರ್ಜುನೇಶ್ವರ ಅಂತ ಬರ್ತಿತ್ತು.
ಹಾಂ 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 ಇನ್ನೊಂದ್ಸಲ ಹೇಳಿ, ಅರ್ಥ ಅನ್ನಿಲ್ಲ.
ಮಲ್ಲಿಕಾರ್ಜುನ್
ಈ ಅರ್ಜುನ ಅರ್ಧ ಹೆಸರು. ಹಾಂ, ಆಮೇಲೆ
ಹಾಂ ಮಲ್ಲಿಕಾ ಪುಷ್ಪದ ಅರ್ಧ ಹೆಸರು, ಅರ್ಧ ಹೆಸರು, ಮಲ್ಲಪ್ಪನದ ಅರ್ಧ ಹೆಸರು, ಮೂರು ಸೇರಿಸಿ ಮಲ್ಲಿಕಾರ್ಜುನೇಶ್ವರ.
ಪುಷ್ಪ, ಮಲ್ಲಿಕ ಪುಷ್ಪ. ಹಾಂ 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 ಮಲ್ಲಪ್ಪಂದು ಅರ್ಧ ಹೆಸರು ಎಲ್ಲ ಸೇರಿ ಮಲ್ಲಿಕಾರ್ಜುನೇಶ್ವರ ಅಂತ ಕರೆಯೋದು.
ಅರ್ಜುನ ಅರ್ಜುನ ಅರ್ಜು ಸರ್ಜನ್ ಅಂತ ಹೆಸರು ಕಟ್ಟಿದ್ರೆ ಭಾಳ ಪವರ್.
ಹ್ಞೂ,
ನಮ್ಮಲ್ಲಿ ಮುನ್ನೂರ ಮೂವತ್ತು ಕೋಟಿ ದೇವ್ರನ್ನ ನರಗಳು, ಬ್ರಹ್ಮ ವಿಷ್ಣು ಇಲ್ಲಿ ಕೂತ್ಕೊಂಡು ನೋಡಿ ಸವನ್ ಮಹೇಶ್ವರ, ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ, ಮುಂದ್ಗಡೆ ರಾಹು ಹಿಂದ್ಗಡೆ ಕೇತು ಸತ್ಯನಾರಾಯಣ, ಅರ್ಧ ಭಾಗ ಶಿವ ಅರ್ಧ ಭಾಗ ನಾರಾಯಣ.
ಹೌದು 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 ಹೌದು. ಅಯ್ಯಯ್ಯೋ, ಎಂಥ ಮಾತು ಹೇಳಿದ್ರಿ, ಅದ್ಭುತ ಅದ್ಭುತ.
ಹಾಂ ಇವಕ್ಕೆ ಶ್ಲೋಕಗಳನ್ನು ಮಾಡಿದ್ರೆ ಪಾಸಾಗುತ್ತೆ ಶ್ಲೋಕ.
ಹಾಂ, ಖಂಡಿತ. ಹಾಂ, ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಇಲ್ಲಿ ಬಂದಿದೆ, ಒಂದು ವಿಡಿಯೋ ಹಾಕ್ದೆ, ಲಕ್ಷಾಂತರ ಜನ ನೋಡೋರೆ, ನಿಮ್ಮನ್ನು ನೋಡ್ತಾರೆ, ಒಂದು ನಾಲ್ಕು ಜನ ಗುರ್ತಿಸ್ತಾರೆ.
ಹಾಂ ಹ್ಞೂ
ಅಣ್ಣವ್ರು ಮಾದೇವಣ್ಣವ್ರನ್ನ ದಯವಿಟ್ಟು ಬರ್ತಕ್ಕಂಥ ಪ್ರವಾಸಿಗರು ನೋಡಿ ಮಾತನಾಡಿಸಿ. ಆಗ್ಬೋದಾ?
ಆಗ್ಬೋದು.
ಸರಿ ಅಣ್ಣ, ಒಳ್ಳೇದಲ್ಲಿ. ಹಾಂ, ಇನ್ನೊಂದು ಸಲ ಹೋಗ್ತೀನಿ. ಹಾಂ, ಹ್ಞೂ ಹ್ಞೂನಪ್ಪ, ಹ್ಞೂ, ಹೌದು ಹೌದು.
ಹ್ಞೂ.
ಸೊ ಇನ್ನೂ ಸಹ ಜೀರ್ಣೋದ್ಧಾರ ಕಾರ್ಯ ನಡೀತೈತೆ ನೋಡಿ. ನಮ್ಮ ಕರ್ನಾಟಕದ ಪ್ರತಿಯೊಂದು ಪ್ರವಾಸಿ ತಾಣಗಳಲ್ಲಿ ನೋಡಿ ಈ ಥರ ಪ್ರವಾಸಿ ಮಿತ್ರ ಸಿಬ್ಬಂದಿಯವರು ಇರ್ತಾರೆ. ನಿಮಗೆ ಏನೇ ಒಂದು ವಿಚಾರಗಳು ಗೊತ್ತಿಲ್ಲ ಅಂದರೆ ಇವ್ರನ್ನ ಸಂಪರ್ಕ ಮಾಡಿ. ಸೊ ಇವರು ಈ ನಿಮ್ಗೆ ಯಾವುದೇ ತರಹದ ಮಾಹಿತಿ ಬೇಕಿದ್ರೂ ತಮಗೆ ನೀಡ್ತಾರೆ. ಪ್ರವಾಸಿಗರ ಹಿತದೃಷ್ಟಿಯಿಂದ, ಪ್ರವಾಸಿಗರ ರಕ್ಷಣೆಗಾಗಿ ಮಾನ್ಯ ಕರ್ನಾಟಕ ಸರ್ಕಾರ ಪ್ರವಾಸಿ ಮಿತ್ರ ಸಿಬ್ಬಂದಿಯವರನ್ನು ನೇಮಕ ಮಾಡಿರ್ತಾರೆ. ದಯವಿಟ್ಟು ಇವರ ಒಂದು ಸಹಾಯವನ್ನು ಪಡೆಯಿರಿ ಅಂತ ಈ ಒಂದು ಮುಡುಕುತೊರೆ ಸನ್ನಿಧಿಯಲ್ಲಿ ಈ ಒಂದು ಮುಖ್ಯ ಸಂದೇಶವನ್ನು ನೀಡ್ತಾ ಇದ್ದೀನಿ.
ಬರ್ತಾ ಇರ್ತೀನಿ.
ಹೌದಾ?
ವಸಿ ಆಗ್ತಾ ಇಲ್ಲ ನೀವು ನೋಡ್ದೆ.
ಸೊ ಇಲ್ಲಿ ಇವತ್ತು ಒಂದು ನಾನು ಆವತ್ತು ಬಂದಿದ್ದಾಗ ಸ್ವಲ್ಪ ಕಾಮಗಾರಿಗಳು ಕಡಿಮೆ ಮಾಡ್ತಾ ಇತ್ತು. ಇವತ್ತು ಒಂದು ಉತ್ತಮ ರೀತಿಯಲ್ಲಿ ಕಾಮಗಾರಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಸ್ವಾಮಿಯವ್ರನ್ನ ದರ್ಶನ ಮಾಡ್ಸೋಕ್ಕಾಗಲ್ಲ, ದಯವಿಟ್ಟು ತಾವೇ ಬಂದು ದರ್ಶನ ಮಾಡ್ಕೊಳ್ರಪ್ಪ. ಪೂಜೆಗಳು ನಡೀತೈತೆ, ತಾವೇ ಬಂದು ಮಾಡ್ಕೊಳ್ಳಿ.
ಮುಂದೆ ಹೋಗ್ಬಿಟ್ಟು ಅವ್ರು ಹಿಡಿತಾ ಇರ್ತಾರೆ. ಆ ಮೊದ್ಲೊಂದ್ಸಲ
ನಾನು ಮೊದಲೊಂದು ಸಲ ಬಂದಿದ್ದೆ, ಅಯ್ಯೋ ಮಿಲಿಯನ್ ಮಿಲಿಯನ್ ಗಟ್ಟಲೆ ನೋಡಿದ್ದಾರೆ.
ಕೋತಿಗೇನು ಅಂತ ಕೋತಿಗೆ.
ಕೋತಿಗೆಲ್ಲ ಕೋತಿಗೆಲ್ಲ ಜನಗಳಿಗೆ ಬಂದವರು ಇಲ್ಲಿ ಪ್ರಸಾದ ಸಿಗುತ್ತೆ ತಕೊಳ್ಳಿ ಅಂತ ಒಂದು ಮಾಹಿತಿ ಆಗ್ಬೋದಾ?
ಹಾಂ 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 ಹಾಂ.
ಹಾಂ ಬನ್ನಿ ಬ್ರದರ್. ನೋಡಿ, ಲಡ್ಡು ಪ್ರಸಾದ ಇನ್ನೂರು ರೂಪಾಯಿ ಅಂತೆ, ಎಂಟು ಲಾಡಿದೆ ಅಂತ ಹೇಳಿದ್ದಾರೆ. ಚೆನ್ನಾಗಿರುತ್ತೆ. ಇದು ಏನೋ ಇದು ಗಣೇಶ ಅಲ್ವಾ?
ಮಹದೇಶ್ವರ ಪೀಠ.
ಓ ಮಾದೇಶ್ವರದ್ದು. ಹ್ಞೂ ಸರಿ ಸರಿ. ಗಣೇಶಂದು ಏನೋ ಇದೆ ಅಂದ್ರೆ ಅಲ್ಲಿ ಇಲ್ಲಿ? ಸೊ ಮಾದೇಶ್ವರಂದು ಇದು. ಹಾಂ ಮಾದಪ್ಪಂದು. ಓಕೆ ಓಕೆ. ಹಾಂ ಇಲ್ಲೇ ಅಲ್ವಾ? ಕರೆಕ್ಟ್. ಹಾಂ ಹಾಂ ಹಾಂ. ಸ್ವಾಮಿ ನಮಸ್ತೆ.
ನಮಸ್ತೆ, ಆರಾಮ?
ಈ ಇತ್ತ ಬಂದ್ಬಿಟ್ಟಿದ್ದಾರೆ.
ಈ ಕಡೆ ಬಂದಿದ್ದೀವಿ ಇವಾಗ.
ಓ ನಮ್ಮ ಚಂದದಾರರು ಮಾತನಾಡಿಸ್ತೇ ಹೋಯ್ತವ್ರೆ. ಆಯ್ತು ಆಯ್ತು, ಸಂತೋಷ. ಹೋಗಿದ್ ಬನ್ನಿ ತಾಯಿ. ಇದೊಂದು ಬರ್ತದೆ ನೋಡ್ಕೊಳ್ಳಿ ವಿಡಿಯೋ. ಓಕೆ, ಬೆಟ್ಟಳ್ಳಿ ನೋಡಿ, ಶ್ರೀ ಬೆಟ್ಟಳ್ಳಿ ಮಾರಮ್ಮ ತಾಯಿ ಅಮ್ಮನವರ ಸನ್ನಿಧಿ ಅಂತ ಹಾಕಿದ್ದಾರೆ. ಸುಮಾರು ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಹೋಗ್ಬೇಕಂತೆ. ಹಾಂ ಸರಿ ಅಮ್ಮ, ಹೋಗಿದ್ದು ಬರ್ತೀವಿ. ಹಾಂ ಬರ್ತೀವಿ ಬರ್ತೀವಿ ನಡ್ರಿ, ಬರ್ತೀವಿ ಬರ್ತೀವಿ. ಇದು ಬಂದು ಮಹದೇಶ್ವರರ ಕಿರೀಟ. ಹಾಂ
ಜನ್ಮ ಜಾತಂಗತ್ವಿನ ಯಜಮಾನಸ್ಯ ಗೋತ್ರಸ್ಯ ಆತ್ರಯುತ.
ನೋಡಿ, ಸುಮಾರು ಒಂದು ಏಳೆಂಟು ಜನ ಸಿಕ್ಕಿದ್ರು, ಭಾಳ ಖುಷಿ ಆಯಿತು. ಕೆಲವರು ವೀಡಿಯೋಗೆ ಮುಂದಾಗಲಿಲ್ಲ. ಇಲ್ಲಿ ನಮ್ಮ ಚಂದಾದಾರರು ಒಂದು ಏಳೆಂಟು ಜನ ಗುರುತಿಸಿದ್ದಾರೆ, ಭಾಳ ಸಂತೋಷ ಆಯಿತು. Okay, thank you. Mudukutore Mallikarjuna ಸ್ವಾಮಿಯವರ ಸನ್ನಿಧಿಯ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.